ಈಗ ಬಸವಣ್ಣನ ಕಾಲದಲ್ಲಿ, ಬುದ್ಧನ ಕಾಲದಿಂದ ಜಾತಿ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ವರ್ಗ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಜಾತಿ ಹೋಗಿದ್ಯಾ? ವರ್ಗ ಹೋಗಿದ್ಯಾ? ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದೆಯಾ? ಇಲ್ಲ. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೀವಿ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಬಂತು. ಆ ಸಂವಿಧಾನ ಬಂದರೂ ಕೂಡ ಇನ್ನೂ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಈ ಸಂವಿಧಾನ ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಅರ್ಥ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಂವಿಧಾನದ ಪೀಠಿಕೆಯನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಓದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದು ಕರ್ತವ್ಯ. ಒಂದು ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನ ನಾನು ಕರ್ತವ್ಯವಾಗಿ, ನಮ್ಮ ಸರ್ಕಾರ ಕರ್ತವ್ಯವಾಗಿ ಮಾಡ್ತಾ ಇದೀವಿ ಹೊರತು ಬಡವರಿಗೋಸ್ಕರ ಅಲ್ಲ, ಅಥವಾ ಹಿಂದುಳಿದವ್ರಿಗೋಸ್ಕರ ಅಲ್ಲ, ಅಲ್ಪಸಂಖ್ಯಾತರಿಗೋಸ್ಕರ ಅಲ್ಲ, ದಲಿತರಿಗೋಸ್ಕರ ಅಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಲ್ವಾ? ಈಗ ಎಲ್ಲ ಜಾತಿ ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಹೋಗುತ್ತಾ? ಬಸವಣ್ಣ ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಹೋಗಿದೆ ಜಾತಿ. ಈ ವಚನ ಹೇಳ್ತಾ ಹೇಳ್ತಾ ಜಾತಿ ಮಾಡಕ್ ಶುರು ಮಾಡ್ತೀವಿ. ನೀ ಯಾವ ಜಾತಿಯವನಪ್ಪ ಅಂತ ಕೇಳ್ತೀವಿ, ನೀ ಯಾವ ಮತಕ್ಕೆ ಸೇರಿದ್ದೀಯ ಅಂತ ಕೇಳ್ತೀವಿ, ನಿನ್ ಮನೆ ದೇವ್ರು ಯಾವುದು ಅಂತ ಕೇಳ್ತೀವಿ, ನಿನ್ನ ಕುಲ ಯಾವುದು ಅಂತ ಕೇಳ್ತೀವಿ. ಇವೆಲ್ಲ ಹೋಗ್ಬೇಕಲ್ಲ. ಇದು ಹೋಗ್ಬೇಕಾದ್ರೆ ಆರ್ಥಿಕವಾಗಿ, ಸ್ವಾವ ಸಾಮಾಜಿಕವಾಗಿ ಸ್ವಾವಲಂಬಿಗಳಾದಾಗ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ವಿದ್ಯೆಯನ್ನು ಕಲೀಲೇಬೇಕು. ಯಾವ ಕಾರಣಕ್ಕೂ ಕೂಡ ನಿಮ್ಮ ಕಸುಬು ಏನಾರ ಇರಲಿ, ಆ ಕಸುಬುಗಳಲ್ಲೇ ನೇತಾಕೊಂಡಿರ್ಬೇಕು ಅಂತ ಏನಿಲ್ಲ, ಅಪ್ಪ ಹಾಕದ ಆಲದ ಮರದಲ್ಲೇ ಇರಬೇಕು ಅಂತ ಏನಿಲ್ಲ. ನೀವು ಡಾಕ್ಟರ್ಗಳಾಗಬೇಕು, ನೀವು ಇಂಜಿನಿಯರ್ಗಳಾಗಬೇಕು, ನೀವು ಪ್ರೊಫೆಸರ್ಗಳಾಗಬೇಕು, ನೀವು ರಾಜಕಾರಣಿಗಳಾಗಬೇಕು, ನೀವು ವಿಜ್ಞಾನಿಗಳಾಗಬೇಕು. ಯಾಕೆ ಆಗ್ಬಾರ್ದು? ಮತ್ತೆ ವಿಜ್ಞಾನಿಗಳಾಗೋದು, ಡಾಕ್ಟರ್ಗಳಾಗೋದು, ಇಂಜಿನಿಯರ್ಗಳಾಗೋದು ಯಾರ್ದೋ ಕೆಲವರು ಸೊತ್ತಲ್ಲ, ಎಲ್ಲರಿಗೂ ಸಾಮರ್ಥ್ಯ ಇದೆ.
ಈಗ ನಾನು ಮುಖ್ಯಮಂತ್ರಿ ಆಗ್ಬೇಕ, ಮುಖ್ಯಮಂತ್ರಿ ನಾನು ಹುಟ್ಟಿರೋದು ಕುರುಬರ ಜಾತಿನಲ್ಲಿ, ಮುಖ್ಯಮಂತ್ರಿ ಆಗಿಲ್ವ ಈಗ? ನಿಮ್ಮಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ರಲ್ಲ ಯಾರು, ದತ್ತು ದತ್ತು ಅವರು ಯಾವ ಜಾತಿಯಲ್ಲಿ ಹುಟ್ಟಿದ್ದು? ಈಡಿಗರ ಜಾತಿಯಲ್ಲಿ ಹುಟ್ಟಿದ್ದಲ್ಲ. ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ದು? ದಲಿತರ ಜಾತಿಯಲ್ಲಿ ಹುಟ್ಟಿದ್ದಲ್ವಾ? ರಾಮಾಯಣ ಬರೆದಂತ ವಾಲ್ಮೀಕಿ ಯಾವ ಜಾತಿಯಲ್ಲಿ ಹುಟ್ಟಿದ್ದು? ವಾಲ್ಮೀಕಿ ಜಾತಿಯಲ್ಲ. ಮಹಾಭಾರತ ಬರೆದಂತ ಜಾತಿ ಹುಟ್ಟಿದ್ದು ಯಾವ ಜಾತಿನಲ್ಲಿ? ಹ್ಮ್ ಅವನು ಬ್ಯಾಕ್ವರ್ಡ್ ಅಲ್ಲ. ಅದರಿಂದ ಹುಟ್ಟಿನಿಂದಲೇ ಎಲ್ಲವೂ ನಿರ್ಧಾರ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಹೇಗೆ ಅವಕಾಶಗಳು ಸಿಗ್ತವೆ, ಅವಕಾಶಗಳಿಂದ ನಾವು ಹೇಗೆ ಅದನ್ನು ಉಪಯೋಗಿಸ್ಕೊತೀವಿ ಅವಕಾಶಗಳನ್ನ, ಅದರ ಮೇಲೆ ನಿರ್ಧಾರ ಆಗತ್ತೆ ಅಲ್ವಾ?